ಲೇ ಮೂರ್ಖ, ಕಲಾವಿದನಿಗೆ ಕಲ್ಪನೆಯೇ ಅವನ ಸೊತ್ತು. ಎಂಥ ಅತ್ಯದ್ಭುತವಾದ ಕಲ್ಪನೆ ಕಲಾವಿದನಿಗಿರುತ್ತೆ ಅಂತಂದರೆ, ಸಾಮಾನ್ಯರಿಗೆ ಎರಡು ಕಣ್ಣಿದ್ರೆ ಕಲಾವಿದನಿಗೆ 100 ಕಣ್ಣಿರ್ತವೆ. ಅದಕ್ಕೆ ಕಲಾವಿದನಿಗೆ ಕಲ್ಪನೆಯೇ ಅವನ ಸ್ವತ್ತು. ಒಂದು ಅತ್ಯದ್ಭುತವಾದ ಘಟನೆಯನ್ನು ನಿನ್ನೊಂದಿಗೆ ಹೇಳ್ತೀನಿ. ಒಬ್ಬ ಕಲಾವಿದ ಒಂದು ಮೂರ್ತಿಯನ್ನ, ದೇವರ ಮೂರ್ತಿಯನ್ನ, ವಿಗ್ರಹವನ್ನ ಕೆತ್ತಿರ್ತಾನೆ. ಅದನ್ನು ಹಿಡ್ಕೊಂಡು, ಕೆನ್ನೆ ಹಿಡ್ಕೊಂಡು, ಭಗವಂತ ನೀನು ಕಲಾವಿದನೇ, ನಾನು ಕಲಾವಿದನೇ, ನನ್ನಂಥ ಮನುಷ್ಯರನ್ನ, ಪ್ರಾಣಿ ಪಕ್ಷಿಗಳನ್ನ, ಇಡೀ ಭೂಮಂಡಲವನ್ನ, ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ್ಯಾ, ಅತ್ಯದ್ಭುತವಾದ ಕಲಾವಿದ. ಅಸಂಖ್ಯಾತ ಜೀವಿಗಳನ್ನ ನೀನು ರಚಿಸಿದ್ಯಾ, ಜೀವಂತ ಜೀವಿಗಳನ್ನ. ನಾನು ನಿರ್ಜೀವವಾದರೂ ಕೂಡ ಭಗವಂತನ ಒಂದು ಆತ್ಮ ಅದರಲ್ಲಿ ಸೇರ್ಕೊಂಡಿರುತ್ತೆ ಅಂತೇಳಿ ನಿನ್ನನ್ನು ನಾನು ರೂಪಿಸಿದ್ದೀನಿ ಭಗವಂತನನ್ನ. ಆದರೆ ಒಂದೊಂದು ಸಲ ಬಹಳ ಬೇಸರ ಆಗುತ್ತೆ, ನೀನೇ ನಿರ್ಮಿಸಿದಂತಹ ಕಲಾಕೃತಿ ಅಂದರೆ ಮನುಷ್ಯರು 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 ಕಿತ್ಲಾಡೋದು, ಮನುಷ್ಯರು ಮನುಷ್ಯರು ಒದ್ಲಾಡೋದು, ಯುದ್ಧ ಮಾಡೋದು, ಒಬ್ರನ್ನೊಬ್ರು ಕೊಲೆ ಮಾಡೋದು, ಒಬ್ರನ್ನೊಬ್ರು ರೇಪ್ ಮಾಡೋದು, ಕಾಲೆಳೆಯೋದು, ಇದೆಲ್ಲ ಮಾಡಿದಾಗ ಬಹಳ ಬೇಸರ ಅನಿಸುತ್ತೆ. ಆದರೆ ನೀನು ಮಾಡಿರೋ, ರಚಿಸಿರೋಂಥ ಕಲಾಕೃತಿಗಳಲ್ಲಿ ಡಿಫಾಲ್ಟ್ ಇದೆ ಕಣೆಯ. ನಾನು ರಚಿಸಿರೋಂಥ ಈ ಒಂದು ದಿವ್ಯ ಮೂರ್ತಿ, ಇದೊಂದು ಅತ್ಯದ್ಭುತವಾದಂತಹ ವಿಗ್ರಹದ ಮುಂದೆ ಕೋಟ್ಯಾಂತರ ಜನಗಳು ಬಂದು ಶರಣಾಗತಿಯನ್ನು ಹೊಂದುತ್ತಾರೆ, ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಸೊ ನೀನು ರಚಿಸಿರೋದ್ರಲ್ಲಿ ಡಿಫಾಲ್ಟ್ ಇದೆ, ನಾನು ರಚಿಸಿರೋದ್ರಲ್ಲಿ ಡಿಫಾಲ್ಟ್ ಇಲ್ಲ. ಎಲ್ಲರೂ ಭಕ್ತಿ ಭಾವದಿಂದ, ಆತ್ಮಸಮರ್ಪಣಾ ಭಾವದೊಂದಿಗೆ ಶರಣಾಗ್ತಾರೆ. ನಾನೇ ಶ್ರೇಷ್ಠ ಕಣೆಯ ಅಂತ. ಎಂಥ ಅದ್ಭುತವಾದ ಕಲ್ಪನೆ ಇದು, ಕಲಾವಿದನ ಕಲ್ಪನೆ. ನಿಜವಾಗಲೂ ಕಲಾವಿದರೆಲ್ಲರೂ ಪುಣ್ಯವಂತರು ಅಂತ ನನ್ನ ಭಾವನೆ. ನಾನು ಕೂಡ ಕಲಾವಿದನೇ, ಆದ್ರಿಂದ ಕಲಾವಿದನಾಗಬೇಕು. ಪ್ರತಿಯೊಬ್ಬ ವ್ಯಕ್ತಿ ಅವನ ಒಳಗಡೆ ಒಂದು ಕಲಾತ್ಮಕ ಕಲಾವಿದ ಹುಟ್ಟಲೇಬೇಕು, ಇರಲೇಬೇಕು. ಇರಲಿಲ್ಲ ಅಂದ್ರೆ ಹುಟ್ಟಿಸ್ಕೊಳ್ಬೇಕು. ಇರ್ತಾನೆ, ಅವನನ್ನು ಬೆಳೆಸೋ ಪ್ರಯತ್ನ ಮಾಡ್ಬೇಕಷ್ಟೆ.